ಕೋಲಿ ಕಬ್ಬಲಿಗ ಮತ್ತು ತಳವಾರ ಸಮಾಜಗಳ ಜಂಟಿ ಹೋರಾಟ ಮತ್ತು ಸಮಾಜದ ಸ್ವಾಮೀಜಿಗಳು, ರಾಜಕೀಯವಾಗಿ ಪ್ರತಿನಿಧಿಗಳು ಹಾಗೂ ಮುಖಂಡರುಗಳು ಸಾಮೂಹಿಕ ನೇತೃತ್ವದಲ್ಲಿ ಇದೇ ತಿಂಗಳ ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಬೃಹತ್ ಪ್ರತಿಭಟನೆ ಜರುಗಲಿದೆ ಅಂತ ಶಿವಕುಮಾರ್ ನಾಟೀಕಾರ ಹೇಳಿದ್ದಾರೆ. ಸೇಡಂ ಪಟ್ಟಣದ ಅಂಬಿಗರ ಚೌಡಯ್ಯ ಭವನದಲ್ಲಿ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿ, ದಿವಂಗತ ವಿಠಲ್ ಹೇರೂರವರ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಿಂದ ನಮ್ಮ ಸಮಾಜವನ್ನ ಜಾಗೃತಗೊಳಿಸಿ ಎಸ್ಟಿ ಸೇರ್ಪಡೆ ಮಾಡಲು ನಿರಂತರವಾಗಿ ಹೋರಾಟ ಪ್ರಾರಂಭಿಸಿದ್ರು. ಇಲ್ಲಿವರೆಗೂ ನಮಗೆ ನ್ಯಾಯ ದೊರಕಿಲ್ಲ. ನಮ್ಮ ಜೊತೆ ಇರ್ತಕ್ಕಂತಹ ಎಷ್ಟೋ ಸಮಾಜಗಳು ಎಸ್ಸಿ ಎಸ್ಟಿ ಪಟ್ಟಿಯಲ್ಲಿ ಸೇರಿವೆ. ನಾವು ಇನ್ನೂ ಕೂಡ ಹಿಂದುಳಿದಿದ್ದೇವೆ. ಎಂಎಲ್ಸಿ ತಳವಾರ ಸಾಬಣ್ಣ ಅವರು ಪ್ರೊಫೆಸರ್ ಆಗಿರೋದ್ರಿಂದ ಆಳವಾದ ಅಧ್ಯಯನ ಮಾಡಿ ಹತ್ತರಿಂದ ಹದಿನೈದು ಸಾವಿರ ಪುಟಗಳ ಡಾಕ್ಯುಮೆಂಟ್ ತಯಾರಿಸಿ ಹತ್ತೊಂಬತ್ತು ನೂರ ಐವತ್ತಾರು ಇಸ್ವಿ ಪಟ್ಟಿಯಲ್ಲಿ ನಮ್ಮ ಸಮಾಜದ ಟೋಕ್ರೆ, ಕೋಲಿ, ಕೋಯಾ ಇನ್ನೂ ಹಲವಾರು ಪದಗಳು ಎಸ್ಟಿ ಪಟ್ಟಿಯಲ್ಲಿ ಅರ್ಹತೆ ಪಡೆದಿವೆ ಅಂತ ಹೇಳಿದ್ದಾರೆ. ಆದ್ದರಿಂದ ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಕಲಬುರಗಿ ಜಗತ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಾರ್ಯಾಲಯದವರೆಗೆ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸ್ವಾಭಿಮಾನಿ ಬಳಗ ಬೃಹತ್ ಪ್ರತಿಭಟನೆ ಜರುಗಲಿದೆ. ಸೇಡಂ ತಾಲೂಕಿನಿಂದ ಪ್ರತಿಯೊಂದು ಹಳ್ಳಿಗಳಿಂದ ಮುಖಂಡರು ಬಂದು ಭಾಗವಹಿಸಿ ಪ್ರತಿಭಟನೆ ಯಶಸ್ವಿಗೊಳಿಸಬೇಕಂತ ಕೇಳ್ಕೊಳ್ತೇವೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ತಾಲೂಕಾ ಕೋಲಿ ಕಬ್ಬಲಿಗ ಸಮಾಜದ ಅಧ್ಯಕ್ಷ ಮಲ್ಲಿಕಾರ್ಜುನ್ ಮೆಕ್ಯಾನಿಕ್, ಮಹಿಳಾ ಅಧ್ಯಕ್ಷೆ ಜ್ಯೋತಿ ಮಾರ್ಲಾ, ನಿಜಶರಣ ಅಂಬಿಗರ ಚೌಡಯ್ಯ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷ ಶ್ರೀನಿವಾಸ್ ಮುಗ್ಧಂ, ಅಖಿಲ ಭಾರತ ಕೋಲಿ ಸಮಾಜದ ಅಧ್ಯಕ್ಷ ಚನ್ನಬಸಪ್ಪ ನಾಟಿಕಾರ್, ಸತ್ಯಕುಮಾರ್ ಬಾಗವೋಡಿ ಬಾಗೋಡಿ, ಸಿದ್ದು ಬ್ಯಾನರ್ ಕೋಡ್ಲಾ, ಸುನೀತಾ ತಳ್ವಾರ್, ನಾಗಪ್ಪ ಕೊಳ್ಳಿ, ಸೋಮಶೇಖರ್ ಹೊಸ್ಮನೆ, ಮಲ್ಲಿಕಾರ್ಜುನ್ ಗುಡದ್, ಭೀಮರಾಯ ಭೀಮನಹಳ್ಳಿ, ಸಮಾಜದ ಪ್ರಮುಖರು, ಯುವಕರು ಪಾಲ್ಗೊಂಡಿದ್ದರು.
ಹಿಂದೆನೂ ಮಾಡಿದ್ರೆ ಮುಂದಿನ ಮಾಡ್ತಕ್ಕಂಥ ಶಕ್ತಿ ಇದೆ. ಮತ್ತು ಹಿಂದಕ್ಕೆ ನಮ್ಮ ಮಾರ್ಗದರ್ಶನ ಮಾಡ್ತಕ್ಕಂಥ ಅನೇಕ ಹಿರಿಯರು ಸೇಡಂ ಕ್ಷೇತ್ರದಾಗಿದ್ದರು. ಅವರಿಗೂ ಕೂಡ ನಾವು ನೆನೆಸ್ಕೊಳ್ಬೇಕಾಗ್ತದೆ. ಇವತ್ತ ದಿವಂಗತ ನಮ್ಮ ರಮಣ ಎಳ್ಳಿ ಅವರು ಮತ್ತು ನಮ್ಮ ದಿವಂಗತ ಜಗನ್ನಾಥ್ ದಂಡೋತಿ ಅವರು, ದಿವಂಗತ ಮರ್ಯಪ್ಪ ತಾಯಿತ್ ಅವರು ಮತ್ತು ಅಶೋಕ್ ದಂಡೋತಿ ಅವರು, ಇನ್ನು ಅನೇಕ ಜನ ಇಲ್ಲಿ ಕೆಲವು ಹೆಸರು ಅನ್ಯತೆ ಭಾವಿಸ್ಬಿಟ್ಟು ಯಾರು ಬಿಟ್ಟಿವಿ ಅಂತಂದ್ರೆ ಅನೇಕ ಹಿರಿಯರು ನಮ್ಮ ಮಧ್ಯದಲ್ಲಿ ಇಲ್ಲ. ಅಂಥ ಸಂದರ್ಭದಲ್ಲಿ ಕೂಡ ಸಮಾಜ ಕಟ್ತಕ್ಕಂಥ, ಜಾಗೃತಿ ಮಾಡ್ತಕ್ಕಂಥ, ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತಕ್ಕಂಥ ಸೇಡಂ ಕ್ಷೇತ್ರ. ಸೇಡಂ ಕ್ಷೇತ್ರ ಯಾಕಂದ್ರೆ ಕೇಂದ್ರ ಬಿಂದು ಇದೆ. ಚಿಂಚೋ
ಬದಲಾವಣೆ. ನಮ್ಮ ಸಮಾಜ ಮುಖಂಡರೆಲ್ಲರೂ ಏನನ್ನು ಬಯಸ್ತಾ ಇದ್ದಾರೆ ಅಂದ್ರೆ, ಯಾರ ಮುಖಂಡತ್ವ ಬೇಡ, ಸಮಾಜದ ಮುಖಂಡತ್ವದಲ್ಲಿ, ಸಮಾಜದ ನಾಯಕತ್ವದಲ್ಲಿ ನಾವು ಈ ಹೋರಾಟ ಮಾಡ್ತೀವಿ ಅಂತಂದ್ರೆ ಬಹಳ ಒಳ್ಳೆಯ ಬೆಂಬಲ ಬಂತು ನಮ್ಗೆ, ಒಳ್ಳೆ ಮಾತು, ಒಳ್ಳೆ ಸ್ಪಂದನೆ ಸಿಕ್ತು ನಮ್ಗೆ. ಎಲ್ಲರೂ ಅಂದ್ರು ನಾವು ನಮ್ಮ ಉದ್ದೇಶ ಇಷ್ಟಿತ್ತು, ಬ್ಯಾನರ್ ನಮ್ಮ ಬ್ಯಾನರ್ನಲ್ಲಿ ನಾವು ಯಾರ ಹೆಸರು ಹಾಕಬಾರ್ದು, ನಮ್ಮ ವಾಲ್ ಪೋಸ್ಟರ್ನಲ್ಲಿ ನಾವು ಯಾರ ಹೆಸರು ಫೋಟೋ ಹಾಕಬಾರ್ದು, ಯಾವ ಪಕ್ಷ ವ್ಯಕ್ತಿಯ ನಾಯಕತ್ವದಲ್ಲಿಯೂ ಅಲ್ಲ, ಯಾರ ಮುಖಂಡತ್ವದಲ್ಲಿಯೂ ಅಲ್ಲ, ಇದು ಸಮಾಜದ ಹೆಸರಿನಲ್ಲಿ ಸಾಮೂಹಿಕವಾಗಿ ಸಮಾಜದ ಪೂಜ್ಯರ ಸಾನ್ನಿಧ್ಯದಲ್ಲಿ ಸಾಮೂಹಿಕ ನಾಯಕತ್ವದಲ್ಲಿ ನಡಿಬೇಕು ಅಂತ ಅನ್ನೋಂಥ ವಿಷಯಕ್ಕೆ ತಾವು ಕೂಡ ಸೇಡಂ ಮುಖಂಡರು ಕೂಡ ಅನೇಕ ಎಲ್ಲ ತಾಲೂಕುಗಳಿಂದ ಬಂದಿದೆ ಎಲ್ಲ ಮುಖಂಡರುಗಳು ಕೂಡ ಇದಕ್ಕೆ ಒಪ್ಪಿಗೆ ಕೊಟ್ರಿ. ಆ ಒಪ್ಪಿಗೆ ಕೊಟ್ಟ ಪ್ರಯುಕ್ತ ಈಗ ಇಪ್ಪತ್ತೊಂಬತ್ತು ಭಾಳ ದಿವಸ ಹೋಗ್ಬಾರ್ದು, ಸೆಷನ್ ನಡೆದಾಗೆ ನಾವು ಹಾಕೋಬೇಕು ಅಂತ ಅನ್ನೋಂಥ ವಿಷಯ ಇತ್ತು. ಆದರೆ ನಮ್ಮ ಸಮಾಜದ ಮುಖಂಡರೇ ಪ್ರೆಸ್ ಮೀಟ್ ಮಾಡಿದಾಗ ಹೇಳಿದ್ರು, ನಾವು ಅಧಿವೇಶನದಲ್ಲಿ ಮಾಡ್ಕೊಂಡ್ ಬರ್ತೀವಿ. ನಮ್ಮವರೇ ಅವರು, ನಮ್ಮ ಹಿರಿಯರೇ ಅವರು, ಯಾಕೆ ಬೇಡ ಅವ್ರು ಮಾಡ್ಕೊಂಡು ಬಂದ್ರೆ ನಾವು ಅವ್ರು ಕೂಡ ಹೋಗಿ ಹಾರ ಹಾಕಮ್ ಸರ್ಕಾರಕ್ಕೆ. ಮಾಡ್ಕೊಂಡು ಬರಲಿಲ್ಲ ಅಂದ್ರೆ ನಾವು ಅವರು ಕೂಡ ಬಯಲಾಗಿ ನಿಂತ್ಕೊಂಡು ಹೋರಾಟ ಮಾಡೋಣ ಅಂದ್ಕೊಂಡು ಅವತ್ತು ಒಂದು ದಿನಾಂಕ ನಿಗದಿಪಡಿಸಿದೆವು. ತಮ್ಮೆಲ್ಲರ ಒಂದು ಅಭಿಪ್ರಾಯ ಮೇರೆಗೆನೆ ಅವತ್ತು ಹದಿನೆಂಟಕ್ಕೆ ಅಧಿವೇಶನ ಮುಗೀತು, ಅದು ಇಪ್ಪತ್ತೊಂಬತ್ತಕ್ಕೆ ನಾವು ಈ ಹೋರಾಟನ ಹಮ್ಮಿಕೊಳ್ಳೋಣ ಅಂತ ಹೇಳಿ. ಸೊ ಆ ವಿಷಯಕ್ಕಾಗಿ ಎಲ್ಲ ತಾಲೂಕುಗಳಿಂದ ಒಳ್ಳೆ
ಸಾಹೇಬ್ರ ಆದಿಯಾಗಿ ಹತ್ತೊಂಬತ್ತು ನೂರ ತೊಂಬತ್ತರ ಆರು ಹಿಡ್ಕೊಂಡು ಹೋರಾಟವನ್ನ ಪ್ರಾರಂಭ ಆಗಿದೆ. ಇವತ್ತು ನಮ್ಮ ಜೊತೆ ಇರ್ತಕ್ಕಂಥ ಎಷ್ಟೋ ಸಮಾಜಗಳು ಇವತ್ತು ಎಸ್ ಸಿ ಎಸ್ ಟಿ ಪಟ್ಟಿಗೆ ಸೇರ್ಪಡೆ ಆದವು, ನಾವು ಇನ್ನೂ ಕೂಡ ಯಾಕೆ ಹಿಂದುಳಿದಿದ್ದೀವಿ? ಹಾಗಾದ್ರೆ ನಾವು ಆ ಎಸ್ ಟಿ ಸೇರ್ಪಡೆಗೆ ನಾವು ಅರ್ಹರಿದ್ದೀವೋ ಅಥವಾ ಇಲ್ಲ ಅಂತಕ್ಕಂಥ ಪ್ರಶ್ನೆಯನ್ನು ಎದ್ದು ಕಾಣ್ತಾ ಇದೆ. ಆದ್ರೆ ಮೊನ್ನೆ ಸಾಯಿಬಣ್ಣ ತಳವಾರ್ ಸರ್ ಅವರು ಏನು ಸಭೆಗಳನ್ನ ಮಾಡ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ, ತಾವು ಕೂಡ ಬಹಳ ಜನ ಪ್ರಮುಖರು ಬಂದಿದ್ದೀರಿ. ಒಂದು ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ, ನಾವು ಕೂಡ ಸಾಯಿಬಣ್ಣ ಸರ್ ನಾವು ಇಬ್ಬರು ಕೂಡ್ಕೊಂಡು ಮಹಾರಾಷ್ಟ್ರಕ್ಕೆ ಹೋಗಿ ಸುಮಾರು ಹತ್ತರಿಂದ ಹದಿನೈದು ಸಾವಿರ ಪೇಜ ಡಾಕ್ಯುಮೆಂಟ್ ಅನ್ನ ತಂದು ಅವರು ಪ್ರೊಫೆಸರ್ ಆಗಿರೋದ್ರಿಂದ ಬಹಳ ಆಳವಾದಂತಹ ಅಧ್ಯಯನ ಮಾಡಿ ರಿಪೋರ್ಟ್ ಅನ್ನು ತಯಾರು ಮಾಡಿದ್ದಾರೆ. ನಾವು ಎಸ್ ಟಿ ಸೇರ್ಪಡೆ ಆಗುವುದಕ್ಕೆ ಹಲವಾರು ಅರ್ಹತೆಗಳಿವೆ. ಹತ್ತೊಂಬತ್ತು ನೂರ ಐವತ್ತಾರರ ಎಸ್ ಟಿ ಪಟ್ಟಿಯಲ್ಲಿ ನಮ್ಮ ಸಮಾಜದ ಟೋಕ್ರೆ ಕೋಲಿ ಆಗಿರ್ಬೋದು, ಕೋಯ ಆಗಿರ್ಬೋದು, ಅದರ ಇನ್ನೊಂದಿಷ್ಟು ಪದಗಳು, ಆರೇಳು ಪದಗಳು ಈಗಾಗಲೇ ನಾವು ಎಸ್ ಟಿಯಲ್ಲಿ ಇದ್ದೀವಿ. ಆದರೆ ಅಚಾತುರ್ಯದಿಂದ ನಾವು ಒಂದಿಷ್ಟು ಪದಗಳು ಕೋಲಿ, ಕಬ್ಬಲಿಗ, ಅಂಬಿಗ, ಬೆಸ್ತ, ಬಾರಿಕ ಅಂತಕ್ಕಂಥ ಪದಗಳು ಏನು ಸೇರ್ಪಡೆಯನ್ನು ಹಾಕಬೇಕಾಗಿತ್ತಲ್ಲ, ರಾಜಕೀಯ ಇಚ್ಛಾಶಕ್ತಿಯಿಂದ ನಮ್ಮ ಸಮಾಜದಲ್ಲಿರ್ತಕ್ಕಂಥ ಒಗ್ಗಟ್ಟಿನಿಂದ ಪ್ರಯತ್ನ ಮಾಡದ ಕೊರತೆಯಿಂದ ಇವತ್ತು ನಾವು ಎಸ್ ಟಿ ಪಟ್ಟಿಗೆ ಸೇರಿಸಲಿಕ್ಕೆ ಸೇರ್ಲಿಕ್ಕೆ ಅದು ಸಾಧ್ಯ ಆಗಿಲ್ಲ. ಹಾಗಾಗಿ ಹೋರಾಟ ನಿರಂತರವಾಗಿ ನಡೀತಾ ಇದ್ರು ಕೂಡ ನಮ್ಮ ಭಾಗದವರಿಗೆ ಅನ್ಯಾಯ ಯಾರು ಮಾಡಿದ್ದಾರೆ ಅಂದ್ರೆ ಬೆಂಗಳೂರು ಭಾಗದವ್ರು ಮಾಡಿದ್ದಾರೆ ಅನ್ನೋದನ್ನ ನಾವು ಸತ್ಯ ಒಪ್ಕೊಳ್ಳೇಬೇಕು. ಇದು ಎಲ್ಲರಿಗೂ ಗೊತ್ತಿರತಕ್ಕಂಥದ್ದು. ಗಂಗಾ ಮತ ಅನ್ನೋದಕ್ಕೆ ತಳ ಬುಡ ಇಲ್ಲ ಇಲ್ಲ ಅಂತ ಗೊತ್ತಿದ್ರು ಕೂಡ ಅದೇ ಫೈಲನ್ನ ಬಗಲಾಗಿ ಹಿಡ್ಕೊಂಡು ತಿರುಗಾಡಿ ಇವತ್ತಿಗೂ ಮೂವತ್ತು ವರ್ಷ ಆಯ್ತು. ಮೊನ್ನೆ ಎರಡು ವರ್ಷ ಆಯ್ತು ಕರ್ನಾಟಕಕ್ಕೆ ರಿಟರ್ನ್ ಏನೋ ಫೈಲ್ ಬಂದಿದೆಯಲ್ಲ, ಅಲ್ಲಿವರೆಗೂ ಕೂಡ ಬರೇ ಇದೇ ನಡೆದಿದೆ. ಇಲ್ಲಿ ಯಾನೆಗುಂದಿಯಲ್ಲಿ ತೊಂಬತ್ತಾರರ ಏನು ಫೈಲ್ ಕಳಿಸುವಂತಹ ಹಂತದಲ್ಲಿ ಯಾವ ಸುಗ್ರೀವಾಜ್ಞೆ ಮುಖಾಂತರ ವಾಲ್ಮೀಕಿ ಮತ್ತು ಬೇಡ ನಾಯಕ ಸಮುದಾಯದವರು ಹತ್ತೊಂಬತ್ ನೂರ ತೊಂಬತ್ತು ಒಂದರಲ್ಲಿ ಎಸ್ ಟಿಗೆ ಏನು ಸೇರ್ಪಡೆ ಆದ್ರಲ್ಲ, ಅವತ್ತು ಕುಲಶಾಸ್ತ್ರೀಯ ಅಧ್ಯಯನ ಬೇಕಾಗಿರ್ಲಿಲ್ಲ. ಒಂದು ಜಾತಿಯನ್ನ ಎಸ್ ಸಿ ಮತ್ತು ಎಸ್ ಟಿ ಪಂಗಡಕ್ಕೆ ಸೇರಿಸಬೇಕಾದ್ರೆ ಇಷ್ಟು ಕಾನೂನುಗಳ ಬಿಗಿ ಯಾವತ್ತೂ ಇರಲಿಲ್ಲ. ಅವತ್ತು ಕುಲಶಾಸ್ತ್ರೀಯ ಅಧ್ಯಯನ ಮಾಡುವಂಥದ್ದು ಇರಲಿಲ್ಲ. ಕರ್ನಾಟಕ ರಾಜ್ಯದಿಂದ ಒಂದು ಪ್ರಪೋಸಲ್ ಹೋಗಬೇಕಾಗಿತ್ತು. ಆ ಪ್ರಪೋಸಲ್ಗೆ ಅವತ್ತು ಇವತ್ತು S T, S C, S T ಸೇರ್ಪಡೆ ಆಗುವಂಥದ್ದು. ಯಾವ ಲೋಕೂರ್ ಕಮಿಟಿ ಏನಿದೆ, ಆ ಲೋಕೂರ್ ಕಮಿಟಿ ಪ್ರಕಾರ ಇವತ್ತು ಒಂದು ಐದು ಪ್ರಮುಖವಾಗಿ ಎಸ್ ಸಿ ಎಸ್ ಟಿಗೆ ಸೇರಿಸಲಿಕ್ಕೆ ಏನು ಗುಣಲಕ್ಷಣಗಳು ಬೇಕು ಅಂತ ಏನೋ ಹೇಳಿದಾರಲ್ಲ, ಅದನ್ನ ಆರ್ ಜಿ I ಏನು ಫಾಲೋ ಮಾಡ್ತದಲ್ಲ, ಅದರ ಪ್ರಕಾರ ನಮ್ಮ ಸಮಾಜವನ್ನ ಎಸ್ ಟಿ ಸೇರ್ಲಿಕ್ಕೆ ಸಂಪೂರ್ಣವಾಗಿ ಅರ್ಹವಾಗಿರ್ತಕ್ಕಂಥ ನಮ್ಮ ಸ ನಮ್ಮ ಸಮಾಜದಲ್ಲಿರ್ತಕ್ಕಂಥ ಐದಾರು ಪದಗಳಿವೆ. ಅವು ಎಂದೂ ಸೇರ್ಬೇಕಾಗಿತ್ತಲ್ಲ, ಅದು ಹಿಂದುಳಿಲಿಕ್ಕೆ ಕಾರಣ ಏನಾಗಿದೆ ಅಂದ್ರೆ ಗಂಗಾ ಮತ ಅದರ ಉಪಜಾತಿಗಳಂತೇಳಿ ನಾವು ಫೈಲನ್ನು ಏನು ಕ್ರಿಯೇಟ್ ಮಾಡಿದೇವಲ್ಲ, ಆರ್ ಜಿ ಎದಲ್ಲಾಗಲಿ ಸೆಂಟ್ರಲ್ದಲ್ಲಾಗಲಿ ಅದರ ಏನೇನು ಇಲಾಖೆಯಲ್ಲಿ ಪ್ರೊಸೀಜರ್ ಏನಿರ್ತಲ್ಲ, ಆ ಪ್ರೊಸೀಜರ್ ಅಲ್ಲಿ ಗಂಗಾ ಮತ ಅನ್ನಂತ ಜಾತಿಗೆ ತಳಬುಡ ಇಲ್ಲ ಅಂತೇಳಿ ಪದೇ ಪದೇ ವಾಪಸ್ ಬರ್ತಾ ಇತ್ತ ಬರ್ತಾ ಇದೆ ಅಂತ ಅನ್ನೋದು ನಮ್ಮ ಬಹಳ ಜನ ನಾಯಕರಿಗೆ ಸತ್ಯ ಗೊತ್ತಿದ್ರೂ ಸಹಿತ ಮತ್ತೆ ಅದೇ ತಪ್ಪು ಮಾಡಿ ಯಾನೆಗುಂದೆಯಲ್ಲಿ ಅವತ್ತೇನು ಎರಡ್ ಸಾವಿರದ ಹದಿಮೂರರಲ್ಲಿ ದೊಡ್ಡ ಕಾರ್ಯಕ್ರಮ ಆಯಿತು. ಅವಾಗ ಆದಾಗಲೂ ಕೂಡ ದಿವಂಗತ ವಿಠ್ಠಲ್ ಹೇರೂರವರ ಬಹಳ ಜನ ವಿಠ್ಠಲ್ ಹೇರೂರು ಸಾಹೇಬ್ರ ಜೊತೆ ಹೋರಾಟವನ್ನ ಮಾಡಿದಿರಿ. ಅವತ್ತು ಆದಿವಾಸಿ ಕೋಲಿ ಕಬ್ಬಲಿಗ ಹೋರಾಟ ಸಮಿತಿ ಮಾಡ್ಕೊಂಡು ದಿವಂಗತ ವಿಠ್ಠಲ್ ಹೇರೂರವರು ಗಂಗಾ ಮತ ಹಿಡ್ಕೊಂಡು ಹೋದ್ರೆ ನಮ್ಮ ಫೈಲ್ ಎಂದೂ ಕೂಡ ನಾವು ಎಸ್ ಟಿ ಆಗಲ್ಲ, ನಾವು ಟೋಕ್ರೆ ಕೋಲಿ ಬಿಟ್ಟು ಹೋದ ಪರ್ಯಾಯ ಪದಗಳಾದಂತ ಕೋಲಿ, ಕಬ್ಬಲಿಗ, ಅಂಬಿಗ, ಬೆಸ್ತ ಅಂತಕ್ಕಂಥ ಒಂದು ನಾಲ್ಕೈದು ಪದಗಳನ್ನು ಹಿಡ್ಕೊಂಡು ಹೋದ್ರೆ ಅದು ಸಾಧ್ಯ ಇದೆ ಅಂತೇಳಿ ದಿವಂಗತ ವಿಠ್ಠಲ್ ಹೇರೂರು ಸಾಹೇಬರು ಪ್ರಯತ್ನ ಮಾಡಿದ್ರು ಸಹಿತ ಅವ್ರ ಮಾತಿಗೆ ಯಾರು ಕೂಡ ಗಮನ ಹರಿಸಲಾರದೆ ಅಲ್ಲಿನೂ ಕೂಡ ರಾಜಕೀಯನ ತುಂಬಿಕೊಂಡು ಬೆಂಗಳೂರಿನಲ್ಲಿರ್ತಕ್ಕಂಥ ಕೆಲ ನಮ್ಮ ಸಮಾಜದ ಮುಖಂಡರ ಮಾತುಗಳನ್ನ ಕೇಳಿಕೊಂಡು ಸಮಾಜಕ್ಕೆ ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸ ಆಗಿದ್ದಕ್ಕೆ ನಾವು ಮೂವತ್ತು ವರ್ಷ ಇವತ್ತು ಸರ್ಕಾರ ನಮಗೆ ಕೊಟ್ಟಿವೋ, ಇವತ್ತು ಕಾಂಗ್ರೆಸ್ ಸರ್ಕಾರ ಇರ್ಬೋದು, ನಾಳೆ ಬಿಜೆಪಿ ಸರ್ಕಾರ ಇರ್ಬೋದು, ಕೇಂದ್ರಗೊಂದು ಬೇರೆ ಸರ್ಕಾರ ಇರ್ಬೋದು, ರಾಜ್ಯದ ಒಂದು ಬೇರೆ ಸರ್ಕಾರ ಇರ್ಬೋದು. ಆ ಸರ್ಕಾರಗಳ ಮೇಲೆ ನಾವು ಸರಿಯಾಗಿ ಒತ್ತಡವನ್ನು ಹಾಕಿ ಅದನ್ನು ಯಶಸ್ವಿ ಮಾಡಬೇಕಾದ್ರೆ ನಾವು.
Sharanappa Illi, S S V T V news, Sedam.